ಈ ಐದು ಡಿಫೆನ್ಸ್ ಮ್ಯೂಚುವಲ್ ಫಂಡ್ಸ್ನಲ್ಲಿ ಆರು ತಿಂಗಳಲ್ಲಿ ಮೂವತ್ತು ಪರ್ಸೆಂಟ್ ಲಾಭ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಐದು ಡಿಫೆನ್ಸ್ ಮ್ಯೂಚುವಲ್ ಫಂಡ್ಗಳಲ್ಲಿ ಆರು ತಿಂಗಳಲ್ಲಿ ಮೂವತ್ತು ಪರ್ಸೆಂಟ್ ರಿಟರ್ನ್ಸ್ ಹೂಡಿಕೆದಾರರಿಗೆ ಸಿಕ್ಕಿದೆ. ಈ ಕುರಿತ ಮಾಹಿತಿಯನ್ನು ಈ ಎಪಿಸೋಡ್ನಲ್ಲಿ ತಿಳಿಯೋಣ. ವ್ಯಾಲ್ಯೂ ರಿಸರ್ಚ್ ಈ ಕುರಿತ ಡೇಟಾ ನೀಡಿದೆ. ಅದಕ್ಕೂ ಮುನ್ನ ಪೂರ್ವಭಾವಿಯಾಗಿ ಕೆಲವೊಂದು ಉಪಯುಕ್ತ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ದೇಶದ ರಕ್ಷಣಾ ಕ್ಷೇತ್ರವು ಹಿಂದೆಂದೂ ಕಂಡರಿಯದಂತೆ ಪ್ರಬಲವಾಗಿ ಬೆಳೀತಾ ಇದೆ. ರಕ್ಷಣಾ ವಲಯದ ಉತ್ಪಾದನೆ ಕೂಡ ದೊಡ್ಡ ಉದ್ದಿಮೆಯಾಗಿ ಬೆಳೆದಿದೆ. ಭಾರತವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತ ಮೂರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ವಲಯದ ರಫ್ತನ್ನು ಮಾಡಿದೆ. ಎರಡು ಸಾವಿರದ ಇಪ್ಪತ್ತು ಮೂವತ್ತರ ವೇಳೆಗೆ ಐವತ್ತ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಡಿಫೆನ್ಸ್ ಎಕ್ಸ್ಪೋರ್ಟ್ ಮಾಡುವಂತಹ ಗುರಿಯನ್ನು ಕೇಂದ್ರ ಸರ್ಕಾರ ಹೊಂದಿದೆ. ರಕ್ಷಣಾ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಭಾರತದ ಧ್ಯೇಯವಾಗಿದೆ. ಈ ಹಿನ್ನೆಲೆಯಲ್ಲಿ ರಕ್ಷಣಾ ವಲಯದ ಉದ್ದಿಮೆಯನ್ನು ಆಧರಿಸಿದ ಮ್ಯೂಚುವಲ್ ಫಂಡ್ಗಳು ಹೂಡಿಕೆದಾರರ ಗಮನವನ್ನು ಸೆಳೀತಾ ಇದೆ. ಈ ಮ್ಯೂಚುವಲ್ ಫಂಡ್ಗಳು ನೇರವಾಗಿ ಡಿಫೆನ್ಸ್ ಉತ್ಪಾದನೆಯಲ್ಲಿ ತೊಡಗಿಸಿಕೊಂಡಿರುವ ಕಂಪನಿಗಳ ಷೇರುಗಳಲ್ಲಿ ಹೂಡಿಕೆಯನ್ನು ಮಾಡ್ತಾ ಇದ್ದಾವೆ. ಏರೋಸ್ಪೇಸ್ ಮತ್ತು ಸಂಬಂಧಿತ ಕಂಪನಿಗಳು ಕೂಡ ಹೂಡಿಕೆಯನ್ನು ಇವುಗಳು ಮಾಡುತ್ತೆ. ಈ ಫಂಡ್ಗಳಲ್ಲಿ ಹೂಡಿಕೆದಾರರಿಗೆ ಭಾರತದ ರಾಷ್ಟ್ರೀಯ ಭದ್ರತೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಕ್ಷೇತ್ರದಲ್ಲಿ ಹೂಡಿಕೆಯ ವಿಶಿಷ್ಟ ಅವಕಾಶವನ್ನು ಕೂಡ ಇದು ನೀಡಿದಂತಾಗುತ್ತೆ. ಡಿಫೆನ್ಸ್ ಮ್ಯೂಚುವಲ್ ಫಂಡ್ಗಳು ವೆರಿ ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಬರುತ್ತೆ. ಒಂದೇ ವಿಷಯಕ್ಕೆ ಅವುಗಳ ಥೀಮ್ ಫೋಕಸ್ ಆಗಿರುವಂಥದ್ದು ಇದಕ್ಕೆ ಕಾರಣ. ಹೈ ರಿಸ್ಕನ್ನು ಬಯಸುವ ಹೂಡಿಕೆದಾರರಿಗೆ ಇದು ಹೊಂದಿಕೆ ಆಗುತ್ತೆ. ದೀರ್ಘಕಾಲೀನ ಇನ್ವೆಸ್ಟ್ಮೆಂಟಿಗೆ ಇದು ಸೂಕ್ತ ಆಗಬಹುದು. ಜೊತೆಗೆ ಭಾರತ ಬೆಳೆಯುತ್ತಿರುವ ರಕ್ಷಣಾ ವಲಯದ ಮೇಲೆ ವಿಶ್ವಾಸ ಇರುವವರಿಗೆ ಕೂಡ ಇದು ಸೂಟ್ ಆಗುತ್ತೆ. ಈ ಡಿಫೆನ್ಸ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹೈ ರಿಟರ್ನ್ಸ್ನ ಸಾಧ್ಯತೆಗಳು ಇರುವಂತೆಯೂ ಮಾರುಕಟ್ಟೆಗಳ ಕರೆಕ್ಷನ್ ವೇಳೆ ತೀವ್ರ ವೊಲಟಾಲಿಟಿಗೂ ಕೂಡ ಇದು ಕಾರಣ ಆಗ್ಬೋದು ಅನ್ ಅನ್ನೋದನ್ನು ಹೂಡಿಕೆದಾರರು ಮನವರಿಕೆ ಮಾಡಿಕೊಳ್ಬೇಕಾಗುತ್ತೆ. ಆದ್ದರಿಂದ ಪೋರ್ಟ್ಫೋಲಿಯೋವನ್ನು ಒಂದು ಡೈವರ್ಸಿಫೈ ಮಾಡಲಿಕ್ಕೆ ಬಯಸುವವರು ಡಿಫೆನ್ಸ್ ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡಿಕೊಳ್ಬಹುದು. ಈಗ ಕಳೆದ ಆರು ತಿಂಗಳಲ್ಲಿ ನೀಡಿರುವ ರಿಟರ್ನ್ಸನ್ನು ಆಧರಿಸಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರಿಗಣಿಸಬಹುದಾದ ಐದು ಡಿಫೆನ್ಸ್ ಮ್ಯೂಚುವಲ್ ಫಂಡ್ಗಳ ವಿವರಗಳನ್ನು ನೋಡೋಣ. ಮೊದಲನೇದಾಗಿ Motilal Oswal Nifty India Defence E T F. ಈ ಇ ಟಿ ಎಫ್ ಅಥವಾ ಮ್ಯೂಚುವಲ್ ಫಂಡ್ ಮೂವತ್ತ ಎರಡು ಪಾಯಿಂಟ್ ನಾಲ್ಕು ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕಳೆದ ಆರು ತಿಂಗಳಲ್ಲಿ ಕೊಟ್ಟಿದೆ. ಹೂಡಿಕೆಯ ಆರಂಭಿಕ ಮೊತ್ತ ಐನೂರು ರೂಪಾಯಿ. Motilal Oswal Nifty India Defence E T F ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಆಗಸ್ಟ್ ಇಪ್ಪತ್ತ ಒಂದರಲ್ಲಿ ಬಿಡುಗಡೆಯಾಗಿದೆ. High risk mutual fund scheme ಇದಾಗಿದೆ. ಭಾರತದ ಬೆಳೀತಾ ಇರುವಂತಹ ರಕ್ಷಣಾ ಉದ್ದಿಮೆಯಲ್ಲಿ ಹೂಡಿಕೆಗೆ ಇದು ಅವಕಾಶವನ್ನು ಕೊಡುತ್ತೆ. ಈ mutual fund Nifty India Defence T R I ಇಂಡೆಕ್ಸನ್ನು track ಮಾಡುತ್ತೆ. ಈ ಫಂಡ್ ನಾನ್ನೂರ ಅರವತ್ತ ಮೂರು ಕೋಟಿ ರೂಪಾಯಿಗಳ ಕಾರ್ಪಸ್ ಅನ್ನು ಹೊಂದಿದೆ. ಇದು ಇನ್ನೂ ಒಂದು ವರ್ಷವನ್ನು ಪೂರ್ಣಗೊಳಿಸಿಲ್ಲ, ಆದರೆ ಚೆನ್ನಾಗಿ ಬೆಳೀತಾ ಇದೆ. ಈ ಫಂಡ್ನ expense ratio point four one percent ಆಗಿದ್ದು ಕಡಿಮೆ ಆಗಿದೆ. ದೀರ್ಘಾವಧಿ ಹೂಡಿಕೆದಾರರಿಗೆ ಕಾಸ್ಟ್ ಎಫೆಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಈ ಮ್ಯೂಚುವಲ್ ಫಂಡ್ನಲ್ಲಿ ಐನೂರು ರೂಪಾಯಿಗಳಿಂದ ನೀವು ಹೂಡಿಕೆಯನ್ನು ಆರಂಭ ಮಾಡ್ಬೋದು. ಇನ್ನು ಇದು ಟಾಪ್ ಹೋಲ್ಡಿಂಗ್ಸದ್ದು ಯಾವುದರಲ್ಲಿ ಮಾಡಿದೆ ಅಂತ ನೋಡಿದ್ರೆ, Motilal Oswal Nifty India Defence E T F Bharat ಎಲೆಕ್ಟ್ರಾನಿಕ್ಸ್ನಲ್ಲಿ ಹೆಚ್ಚು ಹೂಡಿಕೆಯನ್ನು ಮಾಡಿದೆ. ಹದಿನೆಂಟು ಪಾಯಿಂಟ್ ಆರು ಮೂರು ಪರ್ಸೆಂಟೇಜ್ ವೈಟನ್ನು ಇದು ಒಳಗೊಂಡಿದೆ. ಎರಡನೇದಾಗಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಅಥವಾ ಎಚ್ ಎಲ್ನಲ್ಲಿ ಹದಿನೆಂಟು ಪರ್ಸೆಂಟ್ ಇನ್ವೆಸ್ಟ್ ಮಾಡಿದೆ. ಸೋಲಾರ್ ಇಂಡಸ್ಟ್ರೀಸ್ನಲ್ಲಿ ಹದಿನಾರು ಪಾಯಿಂಟ್ ಎಂಟು ಪರ್ಸೆಂಟ್ ಹಾಗೂ ಮಜ್ಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ನ ಶೇರ್ನಲ್ಲಿ ಕೂಡ ಸಾಕಷ್ಟು ಹೂಡಿಕೆಯನ್ನು ಮಾಡಿದೆ. ಎರಡನೇ ಮ್ಯೂಚುವಲ್ ಫಂಡ್ ನೋಡಿದ್ರೆ Groww Nifty India Defence E T F thirty two percent ರಿಟರ್ನ್ಸನ್ನು ಕಳೆದ ಆರು ತಿಂಗಳಲ್ಲಿ ಕೊಟ್ಟಿರುವಂಥದ್ದು. Groww Nifty India Defence E T F ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಕ್ಟೋಬರ್ ಎಂಟರಂದು ಚಾಲನೆ ಆಗಿರುವಂಥದ್ದು. ಇದು Nifty India Defence T R I ಇಂಡೆಕ್ಸನ್ನು ಆಧರಿಸಿದೆ, ಅಂದರೆ ಅದನ್ನು ಟ್ರ್ಯಾಕ್ ಮಾಡುತ್ತೆ. ಈ mutual fund very high risk ಕ್ಯಾಟಗರಿಗೆ ಸೇರುತ್ತೆ. ಈಗ ನೂರ ಎಂಬತ್ತ ಮೂರು ಕೋಟಿ ರೂಪಾಯಿ ಮೌಲ್ಯದ ಅಸೆಟ್ಟನ್ನು ಇದು ಮ್ಯಾನೇಜ್ ಮಾಡ್ತಾ ಇದೆ. ಇದರ ಎಕ್ಸ್ಪೆನ್ಸ್ ರೇಷಿಯೋ ಬಂದು ಪಾಯಿಂಟ್ ಫೋರ್ ತ್ರೀ ಪರ್ಸೆಂಟ್ ಆಗಿದೆ. ಇದು ಟಾಪ್ ಹೋಲ್ಡಿಂಗ್ಸ್ ಯಾವುದೆಲ್ಲ ಇಟ್ಕೊಂಡಿದೆ ಅಂದರೆ, Groww Nifty India Defence E T ಎಫ್ನ ಹೆಚ್ಚಿನ ಹೂಡಿಕೆ ಭಾರತ್ ಎಲೆಕ್ಟ್ರಾನಿಕ್ಸ್ನಲ್ಲಿದೆ. ಅದು ಹದಿನೆಂಟು ಪಾಯಿಂಟ್ ಆರು ಮೂರು ಪರ್ಸೆಂಟ್ ವೆಯ್ಟನ್ನು ಒಳಗೊಂಡಿದೆ. ಎರಡನೇದಾಗಿ ಎಚ್ ಎನ್ ಎಲ್ ಕೂಡ ಹದಿನೆಂಟು ಪಾಯಿಂಟ್ ಒನ್ ಪರ್ಸೆಂಟ್ ಹಾಗೂ ಮೂರನೇದಾಗಿ ಸೋಲಾರ್ ಇಂಡಸ್ಟ್ರೀಸ್, ಮಜ್ಗಾಂವ್ ಡಾಕ್ ಮತ್ತು ಭಾರತ್ ಡೈನಾಮಿಕ್ಸ್ನಲ್ಲಿ ಸಾಕಷ್ಟು ಹೂಡಿಕೆಯನ್ನು ಇದು ಮಾಡಿದೆ. ಮೂರನೆಯ mutual fund Motilal Oswal Nifty India Defence Index Fund Regular Plan. ಇದು ಕೂಡ thirty one point nine two nine two percent ರಿಟರ್ನ್ಸನ್ನು ಕಳೆದ ಆರು ತಿಂಗಳಲ್ಲಿ ಕೊಟ್ಟಿದೆ. Motilal Oswal Nifty India Defence Index Fund ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜುಲೈ ಮೂರರಂದು ಬಿಡುಗಡೆ ಆಗಿದೆ. ಇದು Nifty India Defence T R I Index ಅನ್ನು ಟ್ರ್ಯಾಕ್ ಮಾಡುತ್ತೆ. ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಬರುತ್ತೆ. ಇದು ಮೂರು ಸಾವಿರದ ಏಳುನೂರ ಎಪ್ಪತ್ತ ಆರು ಕೋಟಿ ರೂಪಾಯಿ ಮೌಲ್ಯದ ಅಸೆಟ್ಗಳನ್ನು ಈಗ ನಿರ್ವಹಿಸ್ತಾ ಇದೆ. ಟಾಪ್ ಹೋಲ್ಡಿಂಗ್ಸ್ ಯಾವುದರಲ್ಲಿ ಇದೆ ಅಂದರೆ, ಭಾರತ್ ಎಲೆಕ್ಟ್ರಾನಿಕ್ಸಲ್ಲಿ ಹದಿನೆಂಟು ಪಾಯಿಂಟ್ ಆರು ಒಂದು ಪರ್ಸೆಂಟ್, ಎಚ್ ಎಲ್ನಲ್ಲಿ ಹದಿನೆಂಟು ಪರ್ಸೆಂಟ್, ಸೋಲಾರ್ ಇಂಡಸ್ಟ್ರೀಸ್ನಲ್ಲಿ ಹದಿನಾರು ಪಾಯಿಂಟ್ ಸೊನ್ನೆ ಏಳು ಪರ್ಸೆಂಟ್, ಮಜ್ಗಾಂವ್ ಡಾಕ್ನಲ್ಲಿ ಎಂಟು ಪಾಯಿಂಟ್ ಏಳು ಪರ್ಸೆಂಟ್ ಹಾಗೂ ಭಾರತ್ ಡೈನಾಮಿಕ್ಸ್ನಲ್ಲಿ seven point six one percent. ನಾಲ್ಕನೆಯ mutual fund Groww Nifty India Defence E T F F O F Regular Plan. ಇದು ಮೂವತ್ತ ಒಂದು ಪಾಯಿಂಟ್ ಆರು ಏಳು ಪರ್ಸೆಂಟ್ ರಿಟರ್ನ್ಸನ್ನು ಕಳೆದ ಆರು ತಿಂಗಳಲ್ಲಿ ಕೊಟ್ಟಿರುವಂಥದ್ದು. ಈ ಮ್ಯೂಚುವಲ್ ಫಂಡ್ನ, ಅಂದರೆ ಇದು ಓಪನ್ ಎಂಡೆಡ್ ಸ್ಕೀಮ್ ಆಗಿದ್ದು, ಗ್ರೋ ಮ್ಯೂಚುವಲ್ ಫಂಡ್ ಇದನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಕ್ಟೋಬರ್ ಹನ್ನೊಂದರಂದು ಬಿಡುಗಡೆಗೊಳಿಸಿದೆ. ಇದು ಕೂಡ Nifty India Defence T R I ಇಂಡೆಕ್ಸನ್ನು track ಮಾಡುತ್ತೆ. ಹೈ ರಿಸ್ಕ್ ಕ್ಯಾಟಗರಿ ಬರುತ್ತೆ. ಅರವತ್ತ ಒಂದು ಕೋಟಿ ರೂಪಾಯಿ ಅಸೆಟನ್ನು ಈಗ ಮ್ಯಾನೇಜ್ ಮಾಡ್ತಾ ಇದೆ. ಇದು Groww Nifty India Defence E T F ಜಿನಲ್ಲಿ top ಹೋಲ್ಡಿಂಗ್ಸನ್ನು ಒಳಗೊಂಡಿದೆ. Aditya Birla Sun Life Nifty India Defence India Index Fund ಇದು ಐದನೇ ಮ್ಯೂಚುವಲ್ ಫಂಡ್. ಇದು ಕೂಡ ಓಪನ್ ಎಂಡೆಡ್ ಸ್ಕೀಮ್ ಆಗಿದ್ದು, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಆಗಸ್ಟ್ ಮೂವತ್ತರಂದು ಆದಿತ್ಯ ಬಿರ್ಲಾ ಸನ್ ಲೈಫ್ ಸಂಸ್ಥೆ ಇದನ್ನು ಬಿಡುಗಡೆಗೊಳಿಸಿದ್ದು, thirty one point five nine percent ರಿಟರ್ನ್ಸನ್ನು ಕಳೆದ ಆರು ತಿಂಗಳಲ್ಲಿ ಕೊಟ್ಟಿದೆ. ಇದು ಕೂಡ Nifty India defence T R I ಇಂಡೆಕ್ಸ್ನ track ಮಾಡುತ್ತೆ. ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಬರುತ್ತೆ. ಆರುನೂರ ಅರವತ್ತ ನಾಲ್ಕು ಕೋಟಿ ರೂಪಾಯಿ ಅಸೆಟನ್ನು ಇದು ನಿರ್ವಹಿಸುತ್ತೆ. ಎಕ್ಸ್ಪೆನ್ಸ್ ರೇಷಿಯೋ ಬಂದು one point zero six percent ಆಗಿದೆ. ಟಾಪ್ ಹೋಲ್ಡಿಂಗ್ಸ್ ಯಾವುದರಲ್ಲ ಇದೆ? ಭಾರತ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಹದಿನೆಂಟು ಪಾಯಿಂಟ್ ಆರು ಒಂದು ಪರ್ಸೆಂಟ್, ಎಚ್ ಎನ್ ಎಲ್ ಹದಿನೆಂಟು ಪರ್ಸೆಂಟ್, ಸೋಲಾರ್ ಇಂಡಸ್ಟ್ರೀಸ್ನಲ್ಲಿ ಹದಿನಾರು point zero six percent, Mazagon Dock Ship ಬಿಲ್ಡರ್ಸ್ನಲ್ಲಿ eight point seven percent, Bharat ಡೈನಾಮಿಕ್ಸ್ನಲ್ಲಿ seven point six one percent. ವೀಕ್ಷಕರೇ, ಕ್ವಾಂಟ್ ಮ್ಯೂಚುವಲ್ ಫಂಡ್ ತನ್ನ ನಾಲ್ಕು ಇಕ್ವಿಟಿ ಫಂಡ್ ಯೋಜನೆಗಳ ಹೆಸರುಗಳನ್ನು ಬದಲಾಯಿಸಿದೆ. ಜೂನ್ ಮೂವತ್ತರಿಂದ ಹೊಸ ಹೆಸರು ಅನ್ವಯ ಆಗಲಿದೆ ಅಂತ ತಿಳಿಸಿದೆ. ಹಾಗಾದರೆ ಹೊಸ ಬದಲಾವಣೆ ಏನು ಎಂಬುದನ್ನು ನೋಡೋಣ. Quant absolute fund mutual fund ಏನಾಗುತ್ತೆ ಅಂದರೆ ಕ್ವಾಂಟ್ ಅಗ್ರೆಸಿವ್ ಹೈಬ್ರಿಡ್ ಫಂಡ್ ಆಗಿ ಬದಲಾಗಲಿದೆ. Quant active fund mutual fund Quant multi cap fund ಆಗಿ ಬದಲಾಗಿದೆ. Quant multi asset fund mutual fund ಇದೇನಾಗಿದೆ Quant multi asset allocation fund ಆಗಿ ಬದಲಾಗಲಿದೆ. ಕೊನೆಯದಾಗಿ Quant B S G equity fund mutual fund ಏನಾಗುತ್ತೆ ಅಂದರೆ Quant E S G integration strategy fund ಆಗಿ ಬದಲಾಗಲಿದೆ. ವೀಕ್ಷಕರೇ, Aditya Birla Sun Life mutual fund ಕೂಡ ಜೂನ್ ಇಪ್ಪತ್ತೇಳರಿಂದ ಅನ್ವಯವಾಗುವಂತೆ ತನ್ನ ಮೂರು ಮ್ಯೂಚುವಲ್ ಫಂಡ್ಗಳ ಹೆಸರನ್ನು ಬದಲಾಯಿಸಿದೆ. ಅದು ಏನು ಅಂತ ನೋಡೋಣ. Aditya Birla Sun Life front line equity fund mutual fund ಏನಾಗುತ್ತೆ, ಅದರ ಹೆಸರು Aditya Birla Sun Life large cap fund ಆಗ್ತಾ ಇದೆ. ಅದೇ ರೀತಿ Aditya Birla Sun Life equity advantage fund mutual fund ಏನಾಗುತ್ತೆ ಅಂದರೆ Aditya Birla Sun Life large and mid cap fund ಆಗಿ ಬದಲಾಗ್ತಾ ಇದೆ. Aditya Birla Sun Life pure value fund mutual fund ಇದು ಏನಾಗುತ್ತೆ ಅಂದರೆ ಆದಿತ್ಯ ಬಿರ್ಲಾ ಸನ್ ವ್ಯಾಲ್ಯೂ ಫಂಡ್ ಆಗಿ ಬದಲಾಗ್ತಾ ಇದೆ. ವೀಕ್ಷಕರೇ, ಇಂಥ ಉಪಯುಕ್ತ ಮಾಹಿತಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.